ನಮಸ್ಕಾರ, ನಾನು ಆಶೀಶ್ ಮಿತ್ತಲ್ ಮತ್ತು ಆರ್ಸನ್ ಬಡ್ಸ್ಗೆ ಸ್ವಾಗತ. ಏಕ್ ಚೋಟಾ ಜೂಲಾ ಜೋ ಕನಾ ಜೂಲಾ ಲಾಡು ಗೋಪಾಲ್ ಜಿ ಕಾ ಜೂಲಾ. ನೀವು ಇದನ್ನು ಜಿಜನ್ ಮಸ್ಪಿಯಲ್ಲಿ ಜೂಲಾ ಆಗಿ ಬಳಸಬಹುದು ಅಥವಾ ನೀವು ಅದನ್ನು ಮಗುವಿಗೆ ಜೂಲಾ ಆಗಿ ಬಳಸಲು ಬಯಸಿದರೆ ಅದಕ್ಕೂ ಇದು ತುಂಬಾ ಒಳ್ಳೆಯ ವಿನ್ಯಾಸವಾಗಿದೆ. ಮೊನ್ನೆ ಮೊನ್ನೆ ನಾನು ಕೂಡ ದೊಡ್ಡ ದೊಡ್ಡ ಜ್ಯೂಸುಗಳನ್ನು ತೋರಿಸಿದ್ದೆ. ಅದು ಅಡಾಟಿನ ದೊಡ್ಡವರಿಗೆ ಕಾನಾ ಜ್ಯೂಸ್, ಲಾಡು ಗೋಪಾಲ್ ಜಿ ಜ್ಯೂಸ್ ಇವೆಲ್ಲವನ್ನೂ ತೋರಿಸಿದ್ದೇನೆ. ಚೋಟ ಡಿಸೈನ್ಗಳು ನೀನು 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 ನೀನು.
ನೀನು
ಇದರ ಗಾತ್ರ ನಾಲ್ಕೂವರೆ ಅಡಿ ಎಡದಿಂದ ಬಲಕ್ಕೆ, ನಾಲ್ಕೂವರೆ ಅಡಿ ಎತ್ತರ ಮತ್ತು ಕಂಬದ ಗಾತ್ರ ಅಂದಾಜು ಮೂವತ್ತು ಇಂಚು. ತಂತಿಯು ಮುಂಭಾಗದಿಂದ ಚಲಿಸುತ್ತದೆ. ನಾವು ಆಸನಗಳ ಬಗ್ಗೆ ಮಾತನಾಡಿದರೆ ನಾವು ಒಳಗೆ ಸುಮಾರು ನಾಲ್ಕು ನಿವಾಸಿಗಳನ್ನು ಹೊಂದಿದ್ದೇವೆ. ಮುಂಬದಿಯಿಂದ ಹಿಂದಕ್ಕೆ ಇಪ್ಪತ್ತು ಇಂಚು ಅಂದರೆ ಇಪ್ಪತ್ತು ಇಂಚು. ನನ್ನ ಬಳಿ ಇಪ್ಪತ್ತು ಇಂಚಿನ ಗಡಿಯಾರವಿದೆ. ಅದರ ಜೊತೆಗೆ ಗಟ್ಟಿಯಾದ ಹಿತ್ತಾಳೆಯ ಸರಪಳಿಯೂ ಇದೆ. ನಾನು ಇದರಲ್ಲಿ ಆರಾಮವಾಗಿ ಬ್ಯಾಟ್ ಮಾಡಬಲ್ಲೆ. ಅದು ಮುರಿದು ಹೋಗಿದೆ, ಆದರೆ ಭಜನೆಗೆ ಸಮಸ್ಯೆ ಇಲ್ಲ. ಆರಾಮವಾಗಿ ಬ್ಯಾಟಿಂಗ್ ಮಾಡುವಾಗ ಯಾವುದೇ ಆದಿಲ್ ಕೂಡ ಇದನ್ನು ಬಳಸಬಹುದು. ನಾವು ಆರ್ಸನ್ ವುಡ್ಸ್ ಬಗ್ಗೆ ಮಾತನಾಡುವಾಗ ನಿಮ್ಮ ಅವಶ್ಯಕತೆಗಳಿಗೆ ಅನುಗುಣವಾಗಿ ನಾವು ಉತ್ಪನ್ನಗಳನ್ನು ತಯಾರಿಸುತ್ತೇವೆ. ಲಡ್ಡು ಗೋಪಾಲ್ ಜಿ ಚೆಂಡುಗಳಲ್ಲಿ ಹಲವು ಗಾತ್ರಗಳಿವೆ. ಕೆಲವು ಸಂಖ್ಯೆಯ ಲಡ್ಡು ಗೋಪಾಲ್ ಜಿ ಚೆಂಡುಗಳಿವೆ, ಆದರೆ ನಾವು ಹೆಚ್ಚಾಗಿ ಸ್ವಲ್ಪ ದೊಡ್ಡ ಚೆಂಡುಗಳನ್ನು ಮಾಡುತ್ತೇವೆ. ಆಂತರಿಕ ಕೆತ್ತನೆ ಮತ್ತು ಆಂತರಿಕ ಮುಕ್ತಾಯದೊಂದಿಗೆ ಉತ್ತಮ ತೇಗದ ಮರದಲ್ಲಿ ಈ ಜೂಲಾ ನಿಮ್ಮ ಮುಂದೆ ಇದೆ. ನೀವು ವಿನ್ಯಾಸ, ಗಾತ್ರ ಅಥವಾ ಬಣ್ಣವನ್ನು ಬದಲಾಯಿಸಲು ಬಯಸಿದರೆ, ನೀವು ಹಾಸಿಗೆಯ ವಿಭಿನ್ನ ಬಣ್ಣವನ್ನು ಬಯಸುತ್ತೀರಿ ಅಥವಾ ನೀವು ದೊಡ್ಡ ಚೋಟ ಮಾಡಲು ಬಯಸುತ್ತೀರಿ, ನಿಮ್ಮ ಆಯ್ಕೆಯಂತೆ ನಾವು ಎಲ್ಲವನ್ನೂ ಮಾಡಬಹುದು. ನೀವು ಇದರಲ್ಲಿ ಕೆಲವು ಬದಲಾವಣೆಗಳನ್ನು ಬಯಸಿದರೆ, ನೀವು ಇದರಲ್ಲಿ ಕೆಲವು ಬದಲಾವಣೆಗಳನ್ನು ಬಯಸಿದರೆ, ಇದರಲ್ಲಿ ಕೆಲವು ಬದಲಾವಣೆಗಳನ್ನು ನೀವು ಬಯಸಿದರೆ, ಇದರಲ್ಲಿ ಕೆಲವು ಬದಲಾವಣೆಗಳನ್ನು ನೀವು ಬಯಸಿದರೆ. ಮತ್ತು ನಮ್ಮ ವಿತರಣೆಯು ಪ್ರಪಂಚದಾದ್ಯಂತ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಮತ್ತು ಭಾರತದಲ್ಲಿಯೂ ಇದೆ. ಆದ್ದರಿಂದ ನೀವು ಎಲ್ಲಿದ್ದರೂ, ನೀವು ನಮ್ಮಿಂದ ಎಲ್ಲಿ ಆರ್ಡರ್ ಮಾಡಿದರೂ ನಾವು ಅದನ್ನು ನಿಮಗೆ ತಲುಪಿಸುತ್ತೇವೆ. ಫ್ರೆಂಡ್, ಇದರ ಇನ್ಸ್ಟಾಲೇಷನ್ ಎಷ್ಟು ಆರಾಮವಾಗಿ ಇದೆ ಅಂತ ತೋರಿಸ್ತೀನಿ, ನನಗೆ ಸಹಾಯ ಮಾಡಿ. ಇದು ಸರಪಳಿಯಾಗಿದೆ. ಅದರ ಮೇಲಿನ ಭಾಗದಲ್ಲಿ ಕೊಕ್ಕೆಗಳು ಇರಬೇಕು. ನೀವು ನೋಡಬಹುದು. ಈಗ ನಾವು ಲೂಪ್ ರಾಗಿ ಕೆಳಗೆ ಅನುಸ್ಥಾಪನೆಯನ್ನು ಮಾಡುತ್ತೇವೆ. ನಾವು ನಿಮಗೆ ತೋರಿಸುತ್ತೇವೆ. ಇದು ಅದರ ಆಸನ ಭಾಗವಾಗಿದೆ. ಇದು ಮೇಲಿನ ಭಾಗವಾಗಿದೆ. ಹಾಗಾಗಿ ನಾನು ಪ್ರದೀವಿಯಾಗಿದ್ದರೆ ದಯವಿಟ್ಟು ಕಾಯಿರಿ. ನಮಗೆ ನಾಲ್ಕು ಭಾಗಗಳಿವೆ ನೋಡಿ. ಒಂದು ಬದಿಯಲ್ಲಿ ಈ ಕಂಬ, ಒಂದು ಈ ಕಂಬ ಮತ್ತು ಒಂದು ಮೇಲ್ಭಾಗದ ಭಾಗ. ಈಗ ಈ ಸ್ಥಾಪನೆಯನ್ನು ನೋಡಿ. ನಿಮ್ಮಿಂದ ನಾವು ಎರಡು ಕಂಬಗಳನ್ನು ಎಚ್ಚರವಾಗಿರಿಸಿಕೊಳ್ಳಬೇಕು ಮತ್ತು ಈ ಪೋಷಣೆ.
ನೀವು ಅದನ್ನು ಮೇಲಿನಿಂದ ನೋಡಿದರೆ ದಯವಿಟ್ಟು ಕ್ಲೋಸ್ ಅಪ್ ಎಂದು ತೋರುತ್ತದೆ. ನೀವು ಇಲ್ಲಿ ಕಾಣುವ ಸ್ಲಾಟ್ಗಳನ್ನು ಇಲ್ಲಿ ಮಾಡಲಾಗಿದೆ. ಇದೆಲ್ಲವೂ ಸ್ಲಾಟ್ಗಳ ಒಳಗೆ ಜಾರಬೇಕಾಗುತ್ತದೆ. ಇದು ಸ್ಲೈಡ್ ಆಗಬೇಕು. ಕೆಲವು ಅನುಸ್ಥಾಪನೆ, ಕೆಲವು ಸ್ಕ್ರೂಯಿಂಗ್, ಕೆಲವು ಹೊಂದಿಕೊಳ್ಳುವುದಿಲ್ಲ ಮತ್ತು ಈ ಆಸನವು ಅದರ ಮೇಲೆ ಸ್ಥಗಿತಗೊಳ್ಳುತ್ತದೆ. ಅದರ ತೂಕದ ಪ್ರಕಾರ ಈ ಅಪನಿಯಾಬ್ ಅದರ ಸ್ಥಾನವನ್ನು ಪಡೆದುಕೊಳ್ಳುತ್ತದೆ. ಸರಪಳಿಗೆ ಮುಂಭಾಗದಿಂದ ಒಂದು ಕೊಕ್ಕೆ ಮತ್ತು ಹಿಂಭಾಗದಿಂದ ಒಂದು ಕೊಕ್ಕೆ ಇರುವುದನ್ನು ನೀವು ನೋಡಬಹುದು. ನಾವು ಈ ಕೊಕ್ಕೆಗಳನ್ನು ತೆಗೆದುಕೊಂಡಂತೆ, ಇದು ನಮ್ಮ ಕೊಕ್ಕೆ, ಇದು ಗಟ್ಟಿಯಾದ ಹಿತ್ತಾಳೆಯಿಂದ ಮಾಡಿದ ಸರಪಳಿ. ನಾನು ನಿಮಗೆ ಇದರ ಸ್ಥಾಪನೆಯನ್ನು ತೋರಿಸುತ್ತೇನೆ. ಇದು ತುಂಬಾ ಸುಲಭ. ಇದು ಎರಡರಲ್ಲಿ ಸಪಲ್ ಹುಕ್ ಅನ್ನು ಬಳಸಲಾಗುತ್ತದೆ. ಇವುಗಳು ಲಿಂಕ್ಗಳಾಗಿವೆ. ಆದ್ದರಿಂದ ಒಂದು ಲಿಂಕ್ ಅನ್ನು ಇನ್ನೊಂದು ಲಿಂಕ್ನ ಮುಂದೆ ಇರಿಸಬೇಕು. ಸರಳವಾಗಿ ಕೀಲಿಯನ್ನು ಸೇರಿಸಿ ಮತ್ತು ಟ್ವಿಸ್ಟ್ ಮಾಡಿ. ಮತ್ತೊಮ್ಮೆ ಮಾಡೋಣ. ಇದು ತುಂಬಾ ಸರಳವಾಗಿದೆ. ಅದನ್ನು ಮುಂದೆ ತೆಗೆದುಕೊಂಡು ಸೇರಿಸಿ ಮತ್ತು ಟ್ವಿಸ್ಟ್ ಮಾಡಿ. ಈ ರೀತಿಯಾಗಿ ಅನುಸ್ಥಾಪನೆಯನ್ನು ಮಾಡಲಾಗುತ್ತದೆ. ಆದ್ದರಿಂದ ನೀವು ಎಲ್ಲಿಯವರೆಗೆ ಬಯಸುತ್ತೀರೋ ಅಲ್ಲಿಯವರೆಗೆ ನೀವು ದೊಡ್ಡ ಬ್ರೇಡ್ ಅನ್ನು ಪಡೆಯುತ್ತೀರಿ. ನಿಮಗೆ ಬೇಕಾದಷ್ಟು ಕಾಲ ನಿಮ್ಮ ಉದ್ದನೆಯ ಬ್ರೇಡ್ ಅನ್ನು ನೀವು ಪಡೆಯುತ್ತೀರಿ. ಮೇಲ್ಭಾಗದಲ್ಲಿ ಮತ್ತು ಕೆಳಭಾಗದಲ್ಲಿ ಕೊಕ್ಕೆಗಳಿವೆ ಮತ್ತು ಜೋಡಿಸಲಾದ ಸರಪಳಿಗಳಿವೆ. ಕೊಂಬಿಗೆ ನೇತಾಡುವ ಕೊಕ್ಕೆಗಳಿರುವಾಗ ಮತ್ತು ನೀವು ಒಂದು ಕೊಕ್ಕೆಯನ್ನು ಹೀಗೆ ಸೇರಿಸಿದಾಗ ಮತ್ತೊಂದು ಕೊಕ್ಕೆ ಹೀಗೆ ಸೇರಿಸಲಾಗುತ್ತದೆ ಮತ್ತು ನೀವು ಉಂಗುರವನ್ನು ನೋಡಿದರೆ ನಂತರ ರಿಂಗ್ ನಿಮ್ಮ ಮುಂದೆ ಇರುತ್ತದೆ, ಏಕೆಂದರೆ ಅದರ ಫ್ಲಾಟ್ ಉಳಿದಿದೆ. ಆದ್ದರಿಂದ ಈ ಉಂಗುರವು ನಿಮ್ಮ ಬೆನ್ನಿನ ಕಡೆಗೆ ಇದ್ದರೆ ಈ ಅನುಸ್ಥಾಪನೆಯು ನೇರವಾಗಿರುವುದಿಲ್ಲ. ಈ ಉಂಗುರವು ನಿಮ್ಮ ಫ್ಲಾಟ್ಗೆ ಎದುರಾಗಿರುತ್ತದೆ ಮತ್ತು ಈಗ ನಾವು ಈ ಆಸನವನ್ನು ಅದರ ಮೇಲೆ ಸ್ಥಗಿತಗೊಳಿಸಬೇಕಾಗಿದೆ. ಹ್ಯಾಂಗ್ ಮಾಡಿದ ತಕ್ಷಣ ಇವು ರೆಡಿಯಾಗಿವೆ. ನೀವು ಒಬ್ಬರೇ ಮಾಡಬಹುದು. ತೋಡ ಹಿಡಿಯಲು ಯಾರದ್ದಾದರೂ ಸಹಾಯ ಬೇಕಿದ್ದರೆ ತೋಡಗೆ ಸ್ವಲ್ಪ ಕೈ ಕೊಟ್ಟರೆ ಸಾಕು. ನಿಮಗೆ ಯಾವುದೇ ತಜ್ಞ, ತಂತ್ರಜ್ಞ, ತಾಂತ್ರಿಕ ಸಹಾಯ ಅಗತ್ಯವಿಲ್ಲ. ಮತ್ತು ಅದೇ ರೀತಿ ಪೂರ್ಣ ಗಾತ್ರದ ಎರಡು ಆಸನಗಳು, ಮೂರು ಆಸನಗಳ ನಮ್ಮ ದೊಡ್ಡ ವಾಹನಗಳು, ಅವುಗಳ ಸ್ಥಾಪನೆಯು ಸಹ ಅಷ್ಟೇ ಸರಳವಾಗಿದೆ. ಇದು ಸುಲಭವಾಗಿ ಸಂಭವಿಸುತ್ತದೆ. ಒಬ್ಬರು ಅಥವಾ ಇಬ್ಬರು ನಿಮ್ಮನ್ನು ನಿಭಾಯಿಸಲು ಸಿರ್ತ್ ಬಯಸುತ್ತಾರೆ. ಅವನನ್ನು ಯಾರು ಹಿಡಿಯಬಹುದು? ಇಲ್ಲೇ ಸೀಟು ಹಿಡಿಯೋಣ. ಮತ್ತು ಇದು ನಮ್ಮ ಜೂಲಾ ರೆಡಿ. ನಾನು ಮತ್ತೆ ಬ್ಯಾಟ್ನೊಂದಿಗೆ ತೋರಿಸುತ್ತೇನೆ. ಈ ಸರಪಳಿಯು ಉತ್ತಮ ತೂಕವನ್ನು ತೆಗೆದುಕೊಳ್ಳಬಹುದು. ಒಂದೂವರೆ ಎರಡು ಎರಡು ಕಿಲೋಗಳು, ಯಾವುದೇ ಸಮಸ್ಯೆ ಇಲ್ಲ. ಇದು ಘನ ಮರ ಕಿರಣ ಮತ್ತು ಅಂತಹ ಅಗಲದ ಭಾರೀ ಕಿರಣವು ಭಾರವನ್ನು ತೆಗೆದುಕೊಳ್ಳಲು ಸಿದ್ಧವಾಗಿದೆ. ಆದ್ದರಿಂದ ಇಂತಹ ಸರಳ ಏರಿಕೆಯೊಂದಿಗೆ ಈ ಜೂಲಾ ನಿಮ್ಮ ಗಮ್ಯಸ್ಥಾನವನ್ನು ತಲುಪುತ್ತದೆ. ನಮ್ಮಲ್ಲಿ ಸರಪಳಿಯ ಅನೇಕ ವಿನ್ಯಾಸಗಳಿವೆ. ನೀವು ಅದನ್ನು ನಮ್ಮ ವೆಬ್ಸೈಟ್ನಲ್ಲಿ ನೋಡಬಹುದು. ನೀವು ಸರಪಳಿಯ ವಿನ್ಯಾಸವನ್ನು ಬದಲಾಯಿಸಲು ಬಯಸಿದರೆ ನಾವು ಅದನ್ನು ಮಾಡಬಹುದು. ಆದರೆ ಸಾಮಾನ್ಯವಾಗಿ ಕೆಳಗಿನ ಸರಪಳಿಯಲ್ಲಿ ಕಡಿಮೆ ಲಿಂಕ್ಗಳನ್ನು ಬಳಸಲಾಗುತ್ತದೆ, ಏಕೆಂದರೆ ಎತ್ತರವು ಸ್ವಲ್ಪ ಎತ್ತರಕ್ಕಿಂತ ಹೆಚ್ಚು. ದೊಡ್ಡ ಲೀಗ್ಗಳಲ್ಲಿ ಎತ್ತರದ ಬಗ್ಗೆ ಸ್ವಲ್ಪ ಸಮಸ್ಯೆ ಇದೆ. ಹಾಗಾಗಿ ಭಾರ ಇಂಜಿನ ದಾರಿ ಹಿಡಿದರೆ ತೃಪ್ತರಾಗುವುದಿಲ್ಲ. ಶಾಯಿ ಕೆಲವು ತೊಂದರೆಗಳನ್ನು ಉಂಟುಮಾಡುತ್ತಾನೆ. ಬ್ರೇಡ್ಗಳು ಅಸ್ಥಿರಜ್ಜುಗಳಾಗಿವೆ. ಹೊಳಪು ಮುಕ್ತಾಯದಲ್ಲಿ. ಮತ್ತು ನಿಮ್ಮ ಮುಂದೆ ಅನೇಕ ಸುಂದರವಾದ ಘಟಕಗಳಿವೆ. ತೇಗದ ಮರ, ತೇಗದ ಮರ, ನೀವು ನೋಡಬಹುದಾದ ಧಾನ್ಯಗಳು, ಬಣ್ಣವು ನೈಸರ್ಗಿಕ ಸೌಂದರ್ಯದಲ್ಲಿ ಗೋಚರಿಸುತ್ತದೆ. ಕಣ ಜೂಲ, ಲಾಡು ಗೋಪಾಲ್ ಜಿಕಾ ಜೂಲ, ಕೃಷ್ಣ ಜೂಲ, ಹೀಗೆ ಏನೇ ಕರೆದರೂ ನಿಮ್ಮ ಕೈಯಲ್ಲಿದೆ. ನಾವು ಭಾರತದಾದ್ಯಂತ ಮತ್ತು ಐವತ್ತೈದು ದೇಶಗಳಿಗೆ ತಲುಪಿಸುತ್ತೇವೆ. ನಮ್ಮ ಸೈನ್ ಇಂಡಿಯಾದಲ್ಲಿ ನೀವು ಎಲ್ಲಿದ್ದರೂ ನಿಮ್ಮ ಆಯ್ಕೆಯ ಪ್ರಕಾರ ನೀವು ನಮಗೆ ಕರೆ ಮಾಡಬಹುದು. ನಾವು ಅದನ್ನು ಫ್ಯಾಕ್ಟರಿ ಬೆಲೆಯಲ್ಲಿ ಉತ್ತಮ ಬೆಲೆಗೆ ತಯಾರಿಸುತ್ತೇವೆ ಮತ್ತು ಅದನ್ನು ನಿಮ್ಮ ಮನೆಗೆ. ಸಂಖ್ಯೆ ನಿಮ್ಮ ಮುಂದಿದೆ, ದಯವಿಟ್ಟು ಸಂಪರ್ಕಿಸಿ. ಧನ್ಯವಾದಗಳು. ದಂಡೇವಾ.